ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ ಎರಡು, ಎರಡನೇ ತರಗತಿ. ಪಾಠ ಒಂಬತ್ತು, ಮೂರು ಕಲ್ಲುಗಳು ಗದ್ಯ. ಈ ಪ್ರಶ್ನೆ ಉತ್ತರಗಳನ್ನು ಓದೋಣ ಮಕ್ಕಳೇ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಪ್ರಶ್ನೆ ಒಂದು, ಶಿಲ್ಪಿ ಮೂರು ಕಲ್ಲುಗಳನ್ನು ಏಕೆ ತಂದನು? ಉತ್ತರ, ಶಿಲ್ಪಿಯು ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಪ್ರಶ್ನೆ ಎರಡು, ಶಿಲ್ಪಿಯು ಕಲ್ಲನ್ನು ಕೆತ್ತಲು ಏನನ್ನು ಬಳಸಿದನು? ಉತ್ತರ, ಶಿಲ್ಪಿಯು ಕಲ್ಲನ್ನು ಕೆತ್ತಲು ಉಳಿ ಮತ್ತು ಸುತ್ತಿಗೆಯನ್ನು ಬಳಸಿದನು. ಪ್ರಶ್ನೆ ಮೂರು, ಯಾವ ಕಲ್ಲು ಸುಂದರ ಮೂರ್ತಿಯಾಯಿತು? ಉತ್ತರ, ಮೂರನೆಯ ಕಲ್ಲು ಸುಂದರ ಮೂರ್ತಿಯಾಯಿತು. ಪ್ರಶ್ನೆ ನಾಲ್ಕು, ಮೊದಲೆರಡು ಕಲ್ಲುಗಳು ಕೊನೆಗೆ ಏನೆಂದು ತೀರ್ಮಾನಿಸಿದವು? ಉತ್ತರ, ನಾವು ಪೆಟ್ಟುಗಳನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ಮೊದಲೆರಡು ಕಲ್ಲುಗಳು ತೀರ್ಮಾನಿಸಿದವು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮೊದಲನೆಯ ಕಲ್ಲು ಶಿಲ್ಪಿಗೆ ಏನೆಂದು ಹೇಳಿತು? ಉತ್ತರ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದು ಮೊದಲನೆಯ ಕಲ್ಲು ಶಿಲ್ಪಿಗೆ ಹೇಳಿತು. ಪ್ರಶ್ನೆ ಎರಡು, ಮೂರನೆಯ ಕಲ್ಲು ಹೇಗೆ ಸುಂದರ ಮೂರ್ತಿಯಾಯಿತು? ಉತ್ತರ, ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡು ಮೂರನೆಯ ಕಲ್ಲು ಸುಂದರ ಮೂರ್ತಿಯಾಯಿತು. ಪ್ರಶ್ನೆ ಮೂರು, ಜನರು ಏನನ್ನು ಕಣ್ತುಂಬ ನೋಡಿ ಆನಂದಿಸಿದರು? ಜನರು ಮೂರು ಶಿಲ್ಪಿಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಮಾದರಿಯಂತೆ ಪದಗಳನ್ನು ಕೂಡಿಸಿ ಬರೆ. ಮೂರ್ತಿ ಪ್ಲಸ್ ಅನ್ನು ಮೂರ್ತಿಯನ್ನು, ಶಿಲ್ಪಿ ಪ್ಲಸ್ ಅನ್ನು ಶಿಲ್ಪಿಯನ್ನು, ಸುತ್ತಿಗೆ ಪ್ಲಸ್ ಅನ್ನು ಸುತ್ತಿಗೆಯನ್ನು. ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಒಂದು, ಒಬ್ಬ ಶಿಲ್ಪಿ ಸುಂದರವಾದ ಡ್ಯಾಶ್ ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಎರಡು, ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಡ್ಯಾಶ್ ಸಹಿಸಿಕೊಂಡಿತು, ಏಟುಗಳನ್ನು ಸಹಿಸಿಕೊಂಡಿತು. ಮೂರು, ಜನರು ಶಿಲ್ಪಿಯನ್ನು ಬಾಯಿ ತುಂಬ ಡ್ಯಾಶ್ ಬಾಯಿ ತುಂಬ ಹೊಗಳುತ್ತಿದ್ದರು..